ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಸಣ್ಣ ವ್ಯಾಪಾರಿಗಳ ನೆರವಿಗೆ ಬಂದ ಕಾರವಾರದ ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್, 9,000 ಜಿಎಸ್ಟಿ ನೋಟಿಸ್ಗಳು ರದ್ದು.
ಪೇಪರ್ ಅಂದ್ರೆ ಅವರಿಗೆ ಪೇಪರ್ನ ಯಾವ ರೀತಿ ಮಾಡ್ಕೊಟ್ಟಿದ್ದೆ ಗೊತ್ತಾ ಸರ್? ಕಾರವಾರದಿಂದ ಒಬ್ಬ ಸಿಎ ಅವ್ರನ್ನ ಕರೆಸ್ಬಿಟ್ಟು ಏನು ನ್ಯೂನ್ಯತೆ ಇದೆ, ನಿಮ್ಮದೇನ್ ತಪ್ಪಿದೆ ಮತ್ತು ಕಾನೂನು ಸುಪ್ರೀಂ ಕೋರ್ಟ್ ಏನು ಹೇಳಿತ್ತು, ಹೈಕೋರ್ಟ್ ಏನು ಆದೇಶ ನೀಡಿತ್ತು, ಯಾವಾಗ ಏನೇನು ಸಮಸ್ಯೆ ಆಗಿತ್ತು, ಈ ತರ ತೆರಿಗೆಯನ್ನ ಯಾವ ರೀತಿಯಾಗಿ ಬಿಡಬಹುದು ಅನ್ನೋದು ಎಲ್ಲ ಲೀಗಲ್ ಇದು ಮಾಡಿಬಿಟ್ಟು ಸುಮಾರು 28 ಪೇಜಿಂದು.
ಸಣ್ಣ ವ್ಯಾಪಾರಿಗಳು ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರ ನೀಡಿದ್ದ ಸುಮಾರು 9,000 ಜಿಎಸ್ಟಿ ನೋಟಿಸ್ಗಳನ್ನು ರದ್ದುಪಡಿಸುವಲ್ಲಿ ಕಾರವಾರದ ಚಾರ್ಟರ್ಡ್ ಅಕೌಂಟೆಂಟ್ ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್ ಅವರ ಕಾನೂನಾತ್ಮಕ ಹೋರಾಟ ಯಶಸ್ವಿಯಾಗಿದೆ. ಅವರ ತಾರ್ಕಿಕ ವಾದವನ್ನು ಒಪ್ಪಿಕೊಂಡ ಸರ್ಕಾರ ಈ ನೋಟಿಸ್ಗಳನ್ನು ಹಿಂಪಡೆದಿದೆ. 2021-22ರಿಂದ 2024-25ರ ಅವಧಿಗೆ ಬೀದಿ ಬದಿ ವ್ಯಾಪಾರಿಗಳು, ಹಾಲು, ತರಕಾರಿ, ಹಣ್ಣು ಮಾರಾಟಗಾರರು, ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಮಾರಾಟಗಾರರು ಸೇರಿದಂತೆ ಸುಮಾರು 9,000 ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯು ಜಿಎಸ್ಟಿ ಪಾವತಿಸುವಂತೆ ನೋಟಿಸ್ ನೀಡಿತ್ತು. ಇದು ಸಣ್ಣ ಆದಾಯದ ಮೇಲೆ ಅವಲಂಬಿತರಾಗಿದ್ದ ಈ ಸಮುದಾಯಕ್ಕೆ ದೊಡ್ಡ ಆತಂಕವನ್ನುಂಟು ಮಾಡಿತ್ತು. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ಮಧ್ಯಸ್ಥಿಕೆ. ಈ ನೋಟಿಸ್ಗಳ ವಿರುದ್ಧ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಬೆಂಗಳೂರು ಧ್ವನಿ ಎತ್ತಿತ್ತು. ಆಯುಕ್ತರು ಕರ್ನಾಟಕ ವಾಣಿಜ್ಯ ಇಲಾಖೆ ಮತ್ತು ವಾಣಿಜ್ಯ ತೆರಿಗೆ ಕಾರ್ಯಾಲಯಕ್ಕೆ ಮನವಿ ಪತ್ರ ಸಲ್ಲಿಸಿ ನೋಟಿಸ್ಗಳನ್ನು ತಕ್ಷಣ ರದ್ದುಗೊಳಿಸುವಂತೆ, ಕಾರ್ಯವಿಧಾನದ ಲೋಪಗಳನ್ನು ಸರಿಪಡಿಸುವಂತೆ ಮತ್ತು ವಾಣಿಜ್ಯ ತೆರಿಗೆ ಆಡಳಿತದಲ್ಲಿ ವಿಶ್ವಾಸವನ್ನು ಮರುಸ್ಥಾಪಿಸುವಂತೆ ಒತ್ತಾಯಿಸಿತು. ಈ ಕಾನೂನು ಹೋರಾಟವನ್ನು ಮುನ್ನಡೆಸಲು ಪರಿಷತ್ತು ವಾಣಿಜ್ಯ ತೆರಿಗೆ ಕುರಿತು ಆಳವಾದ ಜ್ಞಾನ ಹೊಂದಿದ್ದ ಕಾರವಾರದ ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್ ಅವರನ್ನು ನೇಮಿಸಿತು. ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಸರ್ಕಾರ ನೀಡಿದ ನೋಟಿಸ್ಗಳನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿದರು. ಈ ನೋಟಿಸ್ಗಳು ಸಮಂಜಸವಲ್ಲ ಎಂದು ಮನಗಂಡು ಅವುಗಳನ್ನು ರದ್ದುಗೊಳಿಸುವಂತೆ ಒತ್ತಾಯಿಸಿ 28 ಪುಟಗಳ ಸುದೀರ್ಘ ಕಾನೂನಾತ್ಮಕ ಅಂಶಗಳನ್ನು ಒಳಗೊಂಡ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದರು. ಅವರ ವಾದವು ಬಲವಾಗಿದ್ದು ಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲ ಸಂಬಂಧಿತ ಅಧಿಕಾರಿಗಳನ್ನು ನಿರುತ್ತರಗೊಳಿಸಿತು. ಸರ್ಕಾರದ ಸಕಾರಾತ್ಮಕ ಸ್ಪಂದನೆ ಮತ್ತು ಅಭಿನಂದನಾ ಸಮಾರಂಭ. ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್ ಅವರ ವಾದಗಳನ್ನು ಪರಿಗಣಿಸಿದ ಸರ್ಕಾರ ನೀಡಲಾಗಿದ್ದ 9,000 ಜಿಎಸ್ಟಿ ನೋಟಿಸ್ಗಳನ್ನು ರದ್ದುಗೊಳಿಸಲು ನಿರ್ಧರಿಸಿತು. ಈ ಐತಿಹಾಸಿಕ ವಿಜಯವನ್ನು ಆಚರಿಸಲು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಬೆಂಗಳೂರಿನಲ್ಲಿ ಬೃಹತ್ ಅಭಿನಂದನಾ ಸಭೆಯನ್ನು ಏರ್ಪಡಿಸಿತು. ಈ ಸಂದರ್ಭದಲ್ಲಿ ಈ ಹೋರಾಟದಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಕಾರವಾರದ ಹಬ್ಬುವಾಡದ ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷ ಶ್ರೀ ರವಿ ಶೆಟ್ಟಿ ಬೈಂದೂರು, ಈ ಹೋರಾಟದ ಪ್ರಮುಖ ಅಂಶವೆಂದರೆ ನಮ್ಮ ಮನವಿಗೆ ಸರ್ಕಾರ ಹೋರಾಟಕ್ಕೂ ಮುನ್ನವೇ ಮಣಿದದ್ದು.
ಜಿಎಸ್ಟಿ ತಜ್ಞರಾದ ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಬರೆದ 28 ಪುಟಗಳ ಕಾನೂನುಬದ್ಧ ಉತ್ತರ ಮುಖ್ಯಮಂತ್ರಿಗಳು ಮತ್ತು ವಾಣಿಜ್ಯ ತೆರಿಗೆ ಆಯುಕ್ತರು ಸೇರಿದಂತೆ ಎಲ್ಲ ಅಧಿಕಾರಿಗಳನ್ನು ನಿರುತ್ತರಗೊಳಿಸಿತು. ಮುಖ್ಯಮಂತ್ರಿಗಳು ಸ್ವತಃ ಈ ವರದಿಯನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ಅದರಲ್ಲಿನ ಬೇಡಿಕೆ ಮತ್ತು ಸಲಹೆಗಳಂತೆ ಎಲ್ಲವನ್ನೂ ಅನುಷ್ಠಾನಗೊಳಿಸಿದರು ಎಂದರು. ಅವರು ಮುಂದುವರಿದು, ಇದು ಕೇವಲ 9,000 ನೋಟಿಸ್ ಪಡೆದವರನ್ನು ಮಾತ್ರವಲ್ಲದೆ ಇನ್ನೂ 2 ಲಕ್ಷ ಜನರಿಗೆ ನೋಟಿಸ್ ನೀಡಲು ಇಲಾಖೆ ರೂಪಿಸಿದ್ದ ಯೋಜನೆಯಿಂದ ಅವರ ಸಂಪೂರ್ಣ ಕುಟುಂಬಗಳನ್ನು ರಕ್ಷಿಸಿತು. ಇದು ಜನರಿಗೆ ಮರಣ ಶಾಸನವಾಗುವ ಹಂತದಲ್ಲಿತ್ತು. ಎಲ್ಲ ಕಾನೂನು ತಜ್ಞರು ಇದರಲ್ಲಿ ಜಯ ಸಿಗುವ ಯಾವುದೇ ಅವಕಾಶವಿಲ್ಲ ಎಂದು ಹೇಳಿದ್ದರು. ಅನೇಕ ಜನರು ಸಾಲದ ಶೂಲಕ್ಕೆ ಸಿಲುಕಿ ಜೀವನ ಪರ್ಯಂತ ನರಳುವ ಸಾಧ್ಯತೆ ಇತ್ತು. ಬಡ ಜನರು ಇದಕ್ಕೆ ಎಂದಿಗೂ ಋಣ ತೀರಿಸಲು ಸಾಧ್ಯವಿಲ್ಲ. ಅವರು ನಿಮ್ಮನ್ನು ಹರಸುತ್ತಾರೆ ಎಂದು ಸಿಎ ಗಾಂವ್ಕರ್ ಅವರ ಕೊಡುಗೆಯನ್ನು ಶ್ಲಾಘಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಿಎ ಸುಬ್ರಹ್ಮಣ್ಯ ಗಾಂವ್ಕರ್, ಇದು ಒಂದು ಐತಿಹಾಸಿಕ ಕ್ಷಣ. ನಾವೇನಿದ್ದರೂ ನಿಮಿತ್ತ ಮಾತ್ರ. ಈ ಹೋರಾಟದ ಎಲ್ಲ ಶ್ರೇಯಸ್ಸು ಶ್ರೀ ರವಿ ಶೆಟ್ಟರಿಗೆ ಸೇರಬೇಕು. ತೆರಿಗೆ ವಿಷಯದಲ್ಲಿ ಕಾನೂನು ಹೋರಾಟವು ತಾಂತ್ರಿಕವಾಗಿ ಕೆಲಸ ಮಾಡಬೇಕಾಗುತ್ತದೆ. ನಮ್ಮ ಬಳಿ 4-5 ರಣತಂತ್ರಗಳಿದ್ದವು. ರವಿ ಶೆಟ್ಟಿ ಮತ್ತು ನಾನು ನಿರಂತರವಾಗಿ ಚರ್ಚಿಸುತ್ತಿದ್ದೆವು. ಪ್ರತಿಭಟನೆಯಲ್ಲಿ ನನ್ನ ಪಾತ್ರ ಇಲ್ಲದ್ದರಿಂದ ನಾನು 23ರಂದು ಕಾರವಾರಕ್ಕೆ ಬಂದಿದ್ದೆ. ಇಷ್ಟು ಬೇಗ ಇದು ಇತ್ಯರ್ಥವಾಗುತ್ತದೆ ಎಂದು ನಾನು ಕನಸಲ್ಲೂ ಅಂದುಕೊಂಡಿರಲಿಲ್ಲ ಎಂದರು. ಅವರು ಪ್ರತಿಭಟನೆಯ ನಂತರವೂ ಇಲಾಖೆ ಮತ್ತು ಸರ್ಕಾರ ಮಣಿಯದಿದ್ದರೆ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ಗಾಗಿ ಸುಮಾರು 300 ಕರಡುಗಳನ್ನು ಸಿದ್ಧಪಡಿಸಿದ್ದೆ. ಅದಕ್ಕೂ ಮುನ್ನವೇ ಇತ್ಯರ್ಥವಾಗಿದ್ದು ನನಗೆ ಬಹಳ ಸಂತೋಷ ತಂದಿದೆ ಎಂದು ತಿಳಿಸಿದರು. ಮುಂದಿನ ಜವಾಬ್ದಾರಿ ಕುರಿತು ಮಾತನಾಡಿ, ಜನರು ತಮ್ಮ ಜಿಎಸ್ಟಿ ಅನುಸರಣೆಯನ್ನು ಇಲ್ಲಿನ ಉತ್ತಮ ಸನ್ನದ್ದು ಲೆಕ್ಕ ಪರಿಶೋಧಕರ ಬಳಿ ಮಾಡಿಸಬೇಕು ಎಂದರು. ಸಭೆಯಲ್ಲಿದ್ದವರು ತಾವೇ ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ನಾವು ಬೇರೆ ಯಾರನ್ನು ನಂಬುವುದಿಲ್ಲ ಎಂದು ಒಕ್ಕೊರಲಾಗಿ ಕೇಳಿಕೊಂಡಾಗ ಸಿಎ ಗಾಂವ್ಕರ್, ಕಾರವಾರ ನನ್ನ ಹುಟ್ಟುಭೂಮಿ ಮತ್ತು ಕರ್ಮಭೂಮಿ, ಇದರ ಬಗ್ಗೆ ವಿಚಾರ ಮಾಡುತ್ತೇನೆ. ಎಲ್ಲರಿಗೂ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ತೆರೆದು ತೆರಿಗೆ ಬಗ್ಗೆ ಉಪಯುಕ್ತ ಮಾಹಿತಿಗಳನ್ನು ಹಂಚಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಗಣ್ಯ ಉದ್ಯಮಿಗಳು, ವಿವಿಧ ಹೋರಾಟಗಾರರು, ಹೋಟೆಲ್ ಅಸೋಸಿಯೇಷನ್ಗಳ ಮುಖ್ಯಸ್ಥರು, ಕಲಾವಿದ ಸಂಘದ ರೂವಾರಿಗಳು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಸಣ್ಣ ಉದ್ದಿಮೆದಾರರು ಪಾಲ್ಗೊಂಡಿದ್ದರು.
ತೆರಿಗೆಯನ್ನ ಯಾವ ರೀತಿಯಾಗಿ ಬಿಡಬಹುದು ಅನ್ನೋದು ಎಲ್ಲ ಲೀಗಲ್ ಇದು ಮಾಡಿಬಿಟ್ಟು ಸುಮಾರು 28 ಪೇಜಿಂದು, 28 ಪೇಜ್ ಅದು ಕಾನೂನಿನ ಆಗು ಹೋಗುಗಳ ಬಗ್ಗೆ ಬಹಳ ಸ್ಪಷ್ಟತೆಯಿಂದ ಬರೆದು, ನೀವು ಏನಿಲ್ಲ ಸರ್, ಸಿಪ್ಪೆ ಬಿಡಿಸಿಟ್ಟಿದ್ದೆ ಬಾಳೆಹಣ್ಣು ಮುಖ್ಯಮಂತ್ರಿಗಳು ತಿಂದ್ರಾಯ್ತು. ಅವರು ಅದನ್ನ ಎದುರುಗಡೆ ಇಟ್ಕೊಂಡು, ಮುಖ್ಯಮಂತ್ರಿಗಳು ಅದನ್ನ ಎದುರುಗಡೆ ಇಟ್ಕೊಂಡು ಅದನ್ನೆಲ್ಲ ಓದಿ, ಸ್ವತಃ ಓದಿ ಕಾನೂನು ತಜ್ಞರೊಂದಿಗೆ ಚರ್ಚೆ
ನೀಡಿ ನಮ್ಮ ಜೊತೆ ನಿಂತಹ ಶ್ರೀಯುತ ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಸಿಎ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀವಿ.
ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಕಾರವಾರದವರು.
ಕಾರವಾರದಿಂದ ಬಂದು ಅವರ ನೀವು ತೊಂದರೆ ಆಗಿದೆ, ನಿಮಗೆ ಆ ತೊಂದರೆಯನ್ನ ಸರಿಪಡಿಸಲೇಬೇಕು, ಹೇಗಾದ್ರೂ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳು ಅವರ ಒಂದು ಸಲಹೆಯ ಪತ್ರವನ್ನು ನೋಡಿ ತಲೆದೂಗಿದ್ದಾರೆ. ಆದ್ರೆ ಅದು ಗೌರವವನ್ನ ಅರ್ಪಣೆ ಮಾಡುವಂಥದ್ದು. ಯಾಕಂದ್ರೆ ಇವರಿಗೆ ಇದು ನಮ್ಮ ಸಜ್ಜನ ವ್ಯಕ್ತಿಗಳು. ಯಾಕಂದ್ರೆ ಅಂತ ಒಂದು ಇವತ್ತು ಇದನ್ನ ನಮ್ಮ ಮಾಡಿಕೊಟ್ಟಿದ್ದಾರೆ ಸರ್. ನಿಮ್ ಜೊತೆ ನಾವೆಲ್ಲರೂ ಇದ್ದೀವಿ. ಖಂಡಿತವಾಗಿ ಈ ಒಂದು ವಿಚಾರ ಇದನ್ನ ನೆರವೇರಿಸುವಂತ ಕೆಲಸ ಮಾಡೋಣ.